ಎಲ್ಲರಿಗೂ ನಮಸ್ಕಾರಗಳು. ನಾನು ಜಯಲಕ್ಷ್ಮಿ ಶ್ರೀಕಾಂತ್ ಆಕಳವಾಡಿ, ಧಾರವಾಡ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ ಅಂಗಾಂಗದಾನ ಅಭಿಯಾನ ಪ್ರಯುಕ್ತ ಲಾವಣಿ ಪದ ರಚನೆ ಮತ್ತು ಗಾಯನ ಸ್ಪರ್ಧೆಗಾಗಿ ಶೀರ್ಷಿಕೆ ಅಂಗಾಂಗದಾನ. ಬನ್ನಿರಣ್ಣ ಬನ್ನಿರಿ, ಕೇಳಿರಣ್ಣ ಕೇಳಿರಿ, ಲಾವಣಿಯ ಪದವಿದು ಅಂಗಾಂಗದಾನದು. ದೇಹಾಂಗದಾನ ಜಾಗೃತಿ ಸಮಿತಿಯಲ್ಲಿ ಕರ್ನಾಟಕ ಸಂಯುಕ್ತ ಆಶ್ರಯದಲ್ಲಿ ಗುರಿ ಉದ್ದೇಶವು ಲಕ್ಷ್ಯದಲ್ಲಿರಲಿ, ಗುರಿ ಉದ್ದೇಶವು ಲಕ್ಷ್ಯದಲ್ಲಿರಲಿ. ಬನ್ನಿರಣ್ಣ ಬನ್ನಿರಿ, ಕೇಳಿರಣ್ಣ ಕೇಳಿರಿ, ಲಾವಣಿಯ ಪದವಿದು ಅಂಗಾಂಗ ದಾನದು. ಪ್ರತಿ ವರ್ಷದಂತೆ ದೇಹಾಂಗದಾನದ ಜಾಗೃತಿ, ಪ್ರತಿ ವರ್ಷದಂತೆ ದೇಹಾಂಗದಾನದ ಜಾಗೃತಿ. ಸಂಸ್ಥೆಗಳ ಉದ್ದೇಶ ಜೀವವನ್ನು ಉಳಿಸುವ ನಿಟ್ಟಿನಲ್ಲಿ, ಸಂಸ್ಥೆಗಳ ಉದ್ದೇಶ ಜೀವವನ್ನು ಉಳಿಸುವ ನಿಟ್ಟಿನಲ್ಲಿ ದಾನ ಮಾಡುವುದರ ಬಗ್ಗೆ ಪ್ರೇರೇಪಿಸುವುದು ಜನರಲ್ಲಿ, ದಾನ ಮಾಡುವುದರ ಬಗ್ಗೆ ಪ್ರೇರೇಪಿಸುವುದು ಜನರಲ್ಲಿ. ಬನ್ನಿರಣ್ಣ ಬನ್ನಿರಿ, ಕೇಳಿರಣ್ಣ ಕೇಳಿರಿ, ಲಾವಣಿಯ ಪದವಿದು ಅಂಗಾಂಗ ದಾನದು. ಮೂತ್ರಪಿಂಡ ಹೃದಯ ಮೇದೋಜ್ಜೀರಕ ಗ್ರಂಥಿ, ಮೂತ್ರಪಿಂಡ ಹೃದಯ ಮೇದೋಜ್ಜೀರಕ ಗ್ರಂಥಿ, ಕಣ್ಣುಗಳು ಶ್ವಾಸಕೋಶಗಳಂಥ ಅಂಗಾಂಗ ದಾನಗಳು, ಕಣ್ಣುಗಳು ಶ್ವಾಸಕೋಶಗಳಂಥ ಅಂಗಾಂಗ ದಾನಗಳು ದೀರ್ಘಕಾಲದಿಂದ ಬಳಲುತ್ತಿರುವ ಜೀವ ಉಳಿಸಬಹುದು, ದೀರ್ಘಕಾಲದಿಂದ ಬಳಲುತ್ತಿರುವ ಜೀವ ಉಳಿಸಬಹುದು. ಈ ದಾನವು ಯಾವುದೇ ವಯಸ್ಸಿನಲ್ಲಿ ಮಾಡಬಹುದು, ಈ ದಾನವು ಯಾವುದೇ ವಯಸ್ಸಿನಲ್ಲಿ ಮಾಡಬಹುದು. ಬನ್ನಿರಣ್ಣ ಬನ್ನಿರಿ, ಕೇಳಿರಣ್ಣ ಕೇಳಿರಿ, ಲಾವಣಿಯ ಪದವಿದು ಅಂಗಾಂಗ ದಾನದು. ಕಾನೂನುಬದ್ಧವಾಗಿ ವ್ಯಕ್ತಿಗೆ ಕಸಿ ಮಾಡುವ ಪ್ರಕ್ರಿಯೆ ಇದು, ಕಾನೂನುಬದ್ಧವಾಗಿ ವ್ಯಕ್ತಿಗೆ ಕಸಿ ಮಾಡುವ ಪ್ರಕ್ರಿಯೆ ಇದು. ಒಂದು ಮೃತದಾನಿ ಎಂಟು ಜೀವ ಉಳಿಸಬಹುದು, ಒಂದು ಮೃತದಾನಿ ಎಂಟು ಜೀವ ಉಳಿಸಬಹುದು. ಜನ್ಮವಿದ್ದಾಗ ಸಂಕಲ್ಪ ಮಾಡಬಹುದು, ಜನ್ಮವಿದ್ದಾಗ ಸಂಕಲ್ಪ ಮಾಡಬಹುದು. ದೇವರು ಕೊಟ್ಟ ಜನ್ಮ ವಿಶ್ವ ಕಲ್ಯಾಣಗೋಸ್ಕರವೆಂದು, ದೇವರು ಕೊಟ್ಟ ಜನ್ಮ ವಿಶ್ವ ಕಲ್ಯಾಣಗೋಸ್ಕರವೆಂದು. ನೋಡಿರಣ್ಣ ನೋಡಿರಿ ಬಳಲಿದ ಮನಗಳಿಗೆ ಬೇಕಾಗುವ ಕೇಳರಣ್ಣ ಕೇಳಿರಿ ಕಲ್ಯಾಣದ ಕಾರ್ಯವ. ಲಾವಣಿಯ ಪದವಿದು ಅಂಗಾಂಗ ದಾನದು, ಲಾವಣಿಯ ಪದವಿದು ಅಂಗಾಂಗ ದಾನದು. ಬನ್ನಿರಣ್ಣ ಬನ್ನಿರಿ, ಕೇಳಿರಣ್ಣ ಕೇಳಿರಿ, ಲಾವಣಿಯ ಪದವಿದು ಅಂಗಾಂಗ ದಾನದು, ಲಾವಣಿಯ ಪದವಿದು ಅಂಗಾಂಗ ದಾನದು, ಲಾವಣಿಯ ಪದವಿದು ಅಂಗಾಂಗ ದಾನದು. ಧನ್ಯವಾದಗಳು.